Haveri ಜಿಲ್ಲೆ ಕರ್ನಾಟಕ ವ್ಯವಸಾಯ ಕೂಲಿ ವೃತ್ತಿಪರ ಯೂನಿಯನ್ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಮಾಡಿಸಿದ್ದಾರೆ. ನಮ್ಮ ದೇಶದಲ್ಲಿ ಒಟ್ಟು ಕೆಲಸದ ಶೇಕಡ ತೊಂಬತ್ಮೂರರಷ್ಟು ಅಸಂಘಟಿತ ಕೆಲಸಗಾರರು, ಶೇಕಡ ಎಪ್ಪತ್ತೆರಡರಷ್ಟು ದೇಶದ ಆರ್ಥಿಕತೆಗೆ ಕೊಡುಗೆಯನ್ನು ನೀಡಿದ್ದಾರೆ. ಬಹುತೇಕ ಕೆಲಸಗಾರರು ದೇಶದಲ್ಲಿ ದಿನಕ್ಕೆ ಒಂದು ನೂರು ರೂಪಾಯಿಗಳನ್ನು ಪಡಿತಿದ್ದಾರೆ. ದೇಶದಲ್ಲಿ ಐದುನೂರು ದಶಲಕ್ಷ ಜನಸಂಖ್ಯೆ ಅಸಂಘಟಿತ ಕಾರ್ಮಿಕರಿದ್ದಾರೆ. ಈ ಕಾರ್ಮಿಕ ವರ್ಗಕ್ಕೆ ಶಾಸಕಾಂಗ ರಕ್ಷಣೆಯಾಗಲಿ ಸಾಮಾಜಿಕ ರಕ್ಷಣೆಯಾಗಲಿ ದೊರೀತಾ ಇಲ್ಲ. ಭಾರತ ಸರ್ಕಾರ ದೇಶದಲ್ಲಿರುವ ಅಸಂಘಟಿತ ಕಾರ್ಮಿಕರನ್ನು ಹದಿನಾರು ಕಾರ್ಮಿಕ ಕಲ್ಯಾಣ ಕಾನೂನುಗಳಲ್ಲಿ ಸಾಮಾಜಿಕ ಭದ್ರತೆಯೊಂದಿಗೆ ವಿಲೀನಗೊಳಿಸುವ ಕಾರ್ಮಿಕ ಕೋಡನ್ನು ಯೋಚಿಸುತ್ತಿದೆ. ಅಸಂಘಟಿತ ಕೆಲಸಗಾರರಿಗೆ ವಿಸ್ತಾರವಾದ ಶಾಸಕಾಂಗ ಕ್ರಮಗಳನ್ನು ವಿಸ್ತರಿಸೋದ್ರಲ್ಲಿ ದೊಡ್ಡ ಕಲ್ಪನೆ ಕಂಡುಬಂದಿದೆ. ಆದ್ದರಿಂದ ದೇಶದಲ್ಲಿ ಅಸಂಘಟಿತ ಕಾರ್ಮಿಕರ ಬೇಡಿಕೆ, ಸಾಮಾಜಿಕ ಭದ್ರತೆ ನಮ್ಮ ಹಕ್ಕು ಎಂದು ಹೇಳುವ ಮೂಲಕ ತಮ್ಮ ಹಕ್ಕೊತ್ತಾಯಗಳು ಈ ರೀತಿಯನ್ನು ಮಂಡಿಸಿದರು. ಕಾರ್ಮಿಕರ ಕಾಯ್ದೆ ಹಕ್ಕುಗಳನ್ನು ಮೊಟಕುಗೊಳಿಸಬಾರದು ಹಾಗೂ ಕಾರ್ಮಿಕರ ಕಾಯ್ದೆಯಡಿಯಲ್ಲಿ ಬರುವ ಸೌಲಭ್ಯ ಜಾರಿಯನ್ನು ಮಾಡಬೇಕೆಂದು ಜಿಲ್ಲಾ ಕಾರ್ಮಿಕರ ಸಂಘಟನೆ ಒತ್ತಾಯಿಸಿತು. haveri ಜಿಲ್ಲೆಯಲ್ಲಿ ಅನೇಕ ಗ್ರಾಮಗಳಲ್ಲಿ ಮನೆಗಳ ಪಟ್ಟ ಆಗಿರುವುದಿಲ್ಲ. ಸುಮಾರು ಇಪ್ಪತ್ತು ವರ್ಷಗಳಿಂದ ಗುಡಿಸಿನಲ್ಲಿಯೇ ವಾಸಿಸುವ ಪರಿಸ್ಥಿತಿ ಕೆಲವರದ್ದಾಗಿರುತ್ತದೆ. ಆದಷ್ಟು ಬೇಗನೆ ಈ ಬಗ್ಗೆ ಪರಿಶೀಲಿಸಿ ಗಮನಹರಿಸಿ ಪಟ್ಟ ನೀಡಿ ಮನೆ ನಿರ್ಮಾಣ ಮಾಡಿಕೊಡಬೇಕೆಂದು ಕಾರ್ಮಿಕ ಸಂಘಟನೆ ಒತ್ತಾಯಿಸುತ್ತದೆ. ಸ್ವಾತಂತ್ರ್ಯ ದೊರಕಿ ಎಪ್ಪತ್ತೈದು ವರ್ಷಗಳು ಕಳೆದರೂ ಇಲ್ಲಿಯವರೆಗೆ ಭೂರಹಿತ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಮತ್ತು ಹಿಂದುಳಿದ ಜನಾಂಗದವರಿಗೆ ಯಾವುದೇ ಭೂಮಿಯನ್ನು ಇಲ್ಲಿಯವರೆಗೂ ನೀಡಿರುವುದಿಲ್ಲ. ಭೂರಹಿತರಿಗೆ ಕೃಷಿ ಮಾಡಲು ಇಚ್ಛಿಸುವವರಿಗೆ ಭೂಮಿಯನ್ನು ನೀಡುವಂತೆ ಕಾರ್ಮಿಕ ಸಂಘಟನೆ ಒತ್ತಾಯಿಸುತ್ತದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಆಶ್ರಯ ಮನೆ ಬಿಲ್ಗಳು ನಾಲ್ಕು ವರ್ಷದಿಂದ ಬಿಡುಗಡೆಯಾಗಿರುವುದಿಲ್ಲ. ಆದಷ್ಟು ಬೇಗನೆ ಬಿಡುಗಡೆ ಮಾಡಬೇಕೆಂದು ಈ ಮೂಲಕ ಕಾರ್ಮಿಕ ಸಂಘಟನೆ ಒತ್ತಾಯಿಸುತ್ತದೆ. ನಾವು ಕಾರ್ಮಿಕರು, ನಮ್ಮನ್ನು ಗುರುತಿಸಿ ಮತ್ತು ನೋಂದಾಯಿಸುವಂತೆ ಒತ್ತಾಯಿಸ್ತೇವೆ. haveri ಜಿಲ್ಲೆಯಲ್ಲಿ ಅನೇಕ ಕೃಷಿ ಕಾರ್ಮಿಕ ಮಹಿಳೆಯರಿಗೆ, ಅದರಲ್ಲೂ ಅಸಂಘಟಿತ ಮಹಿಳೆಯರು ಬಹುಪಾಲು ಒತ್ತಡದ ಜೀವನವನ್ನು ಹೊಂದಿದ್ದಾರೆ. ಅವರಿಗೆ ಅರವತ್ತು ಸಾವಿರ ರೂಪಾಯಿ ಹೆರಿಗೆ ಭತ್ಯೆಯೊಂದಿಗೆ ಕನಿಷ್ಠ ಆರು ತಿಂಗಳು ಹೆರಿಗೆ ರಜೆಯನ್ನು ನೀಡಬೇಕೆಂದು ಈ ಮೂಲಕ ಕಾರ್ಮಿಕ ಸಂಘಟನೆ ಒತ್ತಾಯಿಸಿತು. ಅಲ್ಲದೆ ಕಾರ್ಮಿಕರ ಅರ್ಹತೆಗನುಗುಣವಾಗಿ ಕನಿಷ್ಠ ಐದು ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ನಮ್ಮ ಪ್ರತಿ ಕಾರ್ಮಿಕರಿಗೆ ನೀಡಬೇಕು ಅಂತ ಈ ಮೂಲಕ ಒತ್ತಾಯಿಸಿತು. ಎಲ್ಲ ಕಾರ್ಮಿಕರಿಗೂ ಇ ಎಸ್ ಐ ಯೋಜನೆಯನ್ನು ಒಳಪಡಿಸಬೇಕು. ಆದ್ದರಿಂದ ಕಾರ್ಮಿಕರ ಆರೋಗ್ಯದ ಅನುಕೂಲತೆಗಳು ಒದಗುತ್ತವೆ. ತಕ್ಷಣದಿಂದ ಎಲ್ಲ ಕಾರ್ಮಿಕರಿಗೆ ಈ ಯೋಜನೆಯೊಂದಿಗೆ ಸಂಬಂಧವನ್ನು ಲಿಂಕ್ ಮಾಡಬೇಕು. ಕಾರ್ಮಿಕ ವರ್ಗದವರು ಆಕಸ್ಮಿಕ ಮೃತರಾದರೆ, ಅಂಗವಿಕಲರಾದರೆ ಕನಿಷ್ಠ ಐದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಒದಗಿಸಬೇಕು ಅಂತ ಈ ಮೂಲಕ ಕಾರ್ಮಿಕ ಸಂಘಟನೆಯು ಒತ್ತಾಯಿಸುತ್ತದೆ.